ನೋಡಿ, ಕಾಯಿಪಾಕ ರೆಡಿಯಾಗಿದೆ. ಒಳ್ಳೆ ಪೀಸಸ್ ಬಂದಿದೆ. ಇದನ್ನು ಎತ್ತಿಟ್ಕೊಂಡು ಒಂದು ವಾರದವರೆಗೆ ತಿನ್ಬೋದು. ಹರಿ ಓಂ, ನಮಸ್ಕಾರ. ಇವತ್ತು ನಾನು ಒಂದಿಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೀನಿ. ಯಾಕಿರ್ಬೋದು ಹೇಳಿ? ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ. ಇದರಲ್ಲಿ ಕೇವಲ ಒಂದು ಬಿಳಿ ತುರಿಯನ್ನು ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ಬೇಕಾಗುವಷ್ಟು ಸಕ್ಕರೆ. ಇದಕ್ಕೆ ಬೇಕಾಗುವಷ್ಟು ಸಕ್ಕರೆ ಹೇಗೆ ಕಂಡುಹಿಡಿಯೋದು ಅಂದರೆ, ಇದನ್ನು ನಾವು ಸ್ವಲ್ಪ ಹೀಗೆ ಒತ್ತಬೇಕು. ಒತ್ತಿದಾಗ ಈ ಪಾತ್ರೆಯಲ್ಲಿ ಇದು ಅರ್ಧ ಆಯಿತು ನೋಡಿ, ಹೌದಾ? ಮುಕ್ಕಾಲು ಇದ್ದಿದ್ದು ಅರ್ಧ ಆಯಿತು. ಈ ರೀತಿ ಮಾಡಿ ನಮಗೆ ಸಿಹಿ ಚೆನ್ನಾಗಿರಬೇಕು ಅಂದರೆ ಎಷ್ಟು ಪಾತ್ರೆಯಲ್ಲಿ ಎಷ್ಟಿದೆಯೋ ಅಷ್ಟೇ ಸಕ್ಕರೆಯನ್ನು ತಗೊಳ್ಬೇಕು, ಇಲ್ಲ ಒಂದು ಚೂರು ಕಡಿಮೆ ಸಕ್ಕರೆಯನ್ನು ತಗೊಳ್ಬಹುದು. ಈಗ ಇದನ್ನು ನಾವು ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಫಸ್ಟ್ ನಾವು ಯಾವುದರಲ್ಲಿ ಮಾಡ್ತೀವೋ ಅದರಲ್ಲಿ ಹಾಕ್ಕೊಂಬಿಡೋಣ. ಇದನ್ನು ಅತಿ ಸುಲಭವಾಗಿ ಮಾಡಬೇಕು ಅಂದರೆ ನಾವು ಕೆಲವೊಂದು ಟ್ರಿಕ್ಸು ಹೇಗಪ್ಪ ಅಂತಂದರೆ, ಇದನ್ನು ನಾವು ಒಂದೆರಡು ಗಂಟೆ ಮುಂಚಿತವಾಗಿಯೇ ಸಕ್ಕರೆ ಹಾಕಿ ಕಲಸಿಡುವಂಥದ್ದು ಬಹಳ ಉತ್ತಮ. ಈಗ ನಾವು ಸಕ್ಕರೆಯನ್ನು ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಸ್ ನೋಡಿ, ಅಷ್ಟೇ ಸಕ್ಕರೆ, ಅದಕ್ಕಿಂತ ಒಂದು ಚೂರು ಕಡಿಮೆನೇ ಇದೆ ಇದು. ಇದಕ್ಕೆ ಹಾಕ್ಕೊಂಬಿಡೋಣ. ಇದು ನಾ ಪಾತ್ರೆಯಲ್ಲಿ ತೋರಿಸ್ತೀನಿ, ಲೋಟ ಅಥವಾ ಒಂದು ಬಟ್ಲು ಯಾವ್ದು ತಗೊಳ್ತಾರೋ ಅದರಲ್ಲಿ ಅದರ ಪ್ರಕಾರ ಮಾಡಿ ನೀವು ಒತ್ತಿ ತಗೊಳ್ಳಿ. ಯಾಕಂದರೆ ಕಾಯಿ ತುರಿಯನ್ನು ಮೇಲ್ಮೇಲೆ ಹಾಕಿದ್ರೆ ನಾವು ಹಾಕಿದಂಥ ಸಕ್ಕರೆ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮಕ್ಕಳಿಗೆ ನಾವು ಹೊರಗಿನ ತಿಂಡಿ ಸಿಹಿ ಕೊಡೋದಕ್ಕಿಂತನೂ ದೊಡ್ಡವ್ರಿಗಾಗಲಿ ಮಕ್ಕಳಿಗಾಗಲಿ ಮನೆಯಲ್ಲೇ ಮಾಡಿದಂಥ ಸಿಹಿ ಕೊಟ್ಟರೆ ಬಹಳ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಈಗ ನಾವು ಸ್ವಲ್ಪ ಹಾಲನ್ನು ಹಾಕೋಣ. ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನಾನು ಇಲ್ಲಿ ಅರ್ಧ ಲೋಟ ಹಾಲನ್ನು ತೊಗೊಂಡು ಕೆನೆ ಸಹ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಲೀಟ್ರ್ ಹಾಲಿನಲ್ಲಿ ಏನು ಕೆನೆ ಇತ್ತು ಅದನ್ನು ಸೇರಿಸ್ಕೊಳ್ಳಿ. ಇದರಿಂದ ರುಚಿ ಜಾಸ್ತಿ ಆಗುತ್ತೆ. ಏನಪ್ಪ ಅಂದರೆ ನಾವು ಯಾವಾಗ ಮಾಡಬೇಕು ಅಂತಿದ್ದೀವೋ ಬಹಳ ಬೇಗ, ನಮ್ಗೆ ಎಷ್ಟು ಬೇಗ ಸಹ ಕಾಯಿ ಹರ್ಕೊಂಡಾಗುತ್ತೋ ಅಷ್ಟು ಬೇಗ ಅದನ್ನು ಕ್ಲೀನಾಗಿ ಅದನ್ನು ಕಲಿಸ್ಬೇಡ. ಸ್ವಲ್ಪ ಚೆನ್ನಾಗಿ ಒತ್ತಿ ಒತ್ತಿ ಕಲಿಸ್ಕೊಳ್ಳಿ.
ಇದನ್ನು ಕಲಸಿ ಕ್ಲೀನಾಗಿ ಒತ್ತಿ ಒಂದು ಕಡೆ ಇಟ್ಬಿಡ್ಬೇಕು ಇದನ್ನು. ಅದು ಕ್ಲೀನಾಗಿ ನೀರು ಬಿಟ್ಕೊಳ್ಳುತ್ತೆ. ಪೂರ್ತಿ ನೀರು ಬಿಟ್ಕೊಳ್ಳೋ ತನಕನೂ ಅದೊಂದು ಕಡೆ ಇರಲಿ. ನಮ್ಮದೆಲ್ಲ ಕೆಲಸ ಮುಗಿದ ಮೇಲೆ ನಾವು ಕೊನೆಯಲ್ಲಿ ಇದನ್ನು ಮಾಡ್ಬೋದು. ಕ್ಲೀನಾಗಿ ಒತ್ತಿ ಇಟ್ಬಿಡೋಣ. ಅದು ರಸ ಬಿಟ್ಕೊಳ್ಳುತ್ತೆ ಹಾಗೂ ತೆಂಗಿನಕಾಯಿ ಮತ್ತು ಆ ಸಕ್ಕರೆ ರಸ ಮಿಶ್ರಣವಾಗಿ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಒಂದು ಚೂರು ತುಪ್ಪ ಹಾಕಬೇಕು, ಆದರೆ ಈಗ ಹಾಕೋದು ಬೇಡ, ಕೊನೆಯಲ್ಲಿ ಹಾಕೋಣ. ಒಂದೆರಡು ಸ್ಪೂನ್ ತುಪ್ಪ ಬೇಕು. ಇದನ್ನು ಮುಚ್ಚಿಟ್ಬಿಟ್ರೆ ಆಯಿತು. ಈಗ ನಾವು ಕೊಬ್ಬರಿ ತುರಿ ಮತ್ತು ಸಕ್ಕರೆಯನ್ನು ಸೇರಿಸಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಪಾಕ ಎಷ್ಟು ಬಂದು ನಿಂತ್ಕೊಂಡಿದೆ. ಸೊ ನಾವೇನು ಬಿಸಿ ಮಾಡ್ತಾ ಮಾಡ್ತಾ ತಕ್ಷಣದಲ್ಲಿ ಮಾಡೋದು ಇಷ್ಟು ಸಮಯ ನಮಗೆ ತಗೊಳ್ತಾ ಇತ್ತು. ಈಗ ತಾನಾಗಿ ಪಾಕ ಬಿಟ್ಟಿರೋದ್ರಿಂದ ಈಗ ಮಿಕ್ಸಿಂಗ್ ಅಷ್ಟೇ ನಮಗೆ ಬೇಕಾಗುತ್ತೆ. ಇಲ್ಲಿ 2 ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ತೀನಿ. ಉಪ್ಪನ್ನು ಆಗಲೇ ಸೇರಿಸಿದ್ದೀನಿ ನಾನು, ಮತ್ತೆ ಇನ್ನೊಂದ್ಸರಿ ಸೇರಿಸಲ್ಲ. ಇದನ್ನ ಚೆನ್ನಾಗಿ ಸಣ್ಣ ಉರಿನಲ್ಲಿ ನಾವು ಕೆದಕ್ತಾ ಇರ್ಬೇಕೀಗ. ಪ್ರಾರಂಭದಲ್ಲಿ ಒಂಚೂರು ಬಿಸಿ ತಕ್ಕೊಳ್ಳೋಣ, ಬೇಕಾದ್ರೆ ಬಂಡಿ ಎಲ್ಲ ಬಿಸಿ ಆಗಬೇಕಾಗತ್ತೆ. ಆಮೇಲೆ ಅದನ್ನು ಸಣ್ಣ ಮಾಡ್ಕೊಳ್ಳೋಣ. ಅಷ್ಟರೊಳಗಡೆ ನಾವು ಯಾವ್ದಾದ್ರು ತಟ್ಟೆಗೆ ಯಾವುದಕ್ಕೆ ನಾವು ಹಾಕ್ಕೊಳ್ತೀವಿ ಅದಕ್ಕೆ ಗ್ರೀಸ್ ಮಾಡಿ ಇಟ್ಕೊಂಡ್ಬಿಡೋಣ. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಇದು. ಈ ಕ್ಷಣದಲ್ಲೇ ಅದು ರಸ ಗಟ್ಟಿ ಆಗ್ತಾ ಬರುತ್ತೆ. ರಸ ಗಟ್ಟಿ ಆಗ್ತಾ ಹೋದಂಗೆ ನಮಗಿದು ಮಿಶ್ರಣ ಒಂಥರ ಬಿಳಿ ಕಾಣಿಸುತ್ತೆ. ಒಂದು ನೀರಿನ ಬಣ್ಣ ಇದ್ದದ್ದು ಬಿಳಿ ಬಣ್ಣ ಆಗಲಿಕ್ಕೆ ಶುರು ಆಗುತ್ತೆ. ಕೊನೆಯಲ್ಲಿ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಸಕ್ಕರೆ ಕಡಿಮೆ ಆದರೆ ಪಾಕ ಬರೋದು ಬಹಳ ತಡ ಆಗುತ್ತೆ. ಸಕ್ಕರೆ ಜಾಸ್ತಿ ಆದರೆ ಅತಿ ಬೇಗ ಪಾಕ ಆಗುತ್ತೆ. ಹಾಗಾಗಿ ಅತಿ ಬೇಗ ಜಾಸ್ತಿನೂ ಬೇಡ, ಅತಿ ಕಡಿಮೆನೂ ಬೇಡ, ಮೀಡಿಯಮ್ ಆಗಿ ನಮ್ಮ ಸ್ವೀಟನ್ನು ಹಾಕ್ಕೊಬೇಕಾಗತ್ತೆ ಇದರಲ್ಲಿ. ಹೀಗೆ ನಿಧಾನಕ್ಕೆ ಕೈ ಆಡಿಸ್ತಾ ಇರೋಣ. ಈಗ ನೋಡಿ, ಈಗ ಇದು ಬೆಳ್ಳಗಾಗ್ತಾ ಇದೆ. ಸುತ್ತ ಎಣ್ಣೆ ಕೂಡ ತುಪ್ಪ ಕೂಡ ಬಿಟ್ಕೋತಾ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ, ಇನ್ನೊಂದು 2-3 ನಿಮಿಷದೊಳಗಡೆ ಇದು ಆಗ್ಬಿಡುತ್ತೆ. ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕೈಯನ್ನು ಬಿಡಬಾರ್ದು. ಬಿಟ್ವಿ ಅಂದರೆ ಕೆಂಪಾಗ್ಬಿಡುತ್ತೆ ಕೆಳಗಡೆಗೆ. ಉರಿಯನ್ನು ಸಣ್ಣ ಮಾಡಿಕೊಂಡು ಇದನ್ನು ಕೆಲವರು ತೆಂಗಿನಕಾಯಿನ ತುರಿಯನ್ನು ಮಿಕ್ಸಿಲಿ ಹಾಕಿ ಅದನ್ನು ಸ್ವಲ್ಪ ಇನ್ನೂ ಸಣ್ಣ ಮಾಡ್ಕೊಂಡು ಮಾಡ್ತಾರೆ. ಆದರೆ ನಮ್ಗೆ ಅದರಲ್ಲಿ ಅಷ್ಟು ರುಚಿ ಸಿಗೋದಿಲ್ಲ. ಡೆಸಿಕೇಟೆಡ್ ಕೊಕೊನಟನ್ನು ಯೂಸ್ ಮಾಡಿ ಮಾಡ್ತಾರೆ, ಅದು ಕೂಡ ಅಷ್ಟು ಚೆನ್ನಾಗಾಗಲ್ಲ ನಿಜ ಅಂದರೆ. ಸೊ ಈ ರೀತಿಯಲ್ಲಿ ನಾವೇನು ಇಲ್ಲಿಗೆ ಮನೆಯಲ್ಲಿ ತುರ್ಕೊಂಡು ಮಾಡ್ತೀವಿ, ಅದಕ್ಕೆ ಒಂದು ರುಚಿ ಇರುತ್ತೆ. ತಿಂದಂಗೆ ಒಂಥರ ರಸ ಬರುತ್ತೆ ನಮಗೆ ಅದರಲ್ಲಿ. ಹಾಗಾಗಿ ನಾವು ಡೈರೆಕ್ಟ್ ತುರಿಯನ್ನು ಹಾಕಿ ಮಾಡ್ತಾ ಇರೋದೀಗ. ನೋಡಿ, ಆಗಲೇ ಸುಮಾರು ಬತ್ತುತ್ತಾ ಬಂದಿದೆ ಕೆಳಗಡೆ. ಇನ್ನು ನಮ್ಗೆ ಇಲ್ಲಿ ಕೆಳಗಡೆ ಡ್ರೈ ಆಗಬೇಕು. ನಾವು ಹಿಂಗೆ ಕೈ ಆಡಿಸಿದಾಗ ಅದು ಡ್ರೈ ಆಯಿತು ಅಂದರೆ ಹದ ಬಂದಿದೆ ಅಂತ. ಈಗ ನೋಡಿ, ಇದು ಆಗ್ತಾ ಬಂದಿದೆ. ನಾವು ಹೀಗೆ ಮಾಡಿದಾಗ ಒಂಥರ ಹಿಂಗೆ ಮುದ್ದೆ ಥರ ಬರುತ್ತೆ ನೋಡಿ, ತಾನಾಗಿ ಹಿಂಗೆ ಬಿಟ್ಕೊಂಡು ಮುದ್ದೆ ಥರ ಬರುತ್ತೆ. ಆ ಸಂದರ್ಭದಲ್ಲಿ ಇದು ಆಗಿದೆ ಅಂತ. ಇನ್ನೂ ಡ್ರೈ ಮಾಡಿದ್ರೆ ಒಣ ಒಣ ಪೀಸಸ್ ಬಂದಂಗೆ ಬರುತ್ತೆ. ಆದರೆ ಸ್ವಲ್ಪ ರಸ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ತೆಗೆದು ನಾವೀಗ ತಟ್ಟೆಗೆ ಹಾಕ್ಕೊಂಬಿಡೋಣ. ನಾವು ಯಾವ ತಟ್ಟೆಯಲ್ಲಿ ಅದನ್ನು ಕೊಬ್ಬರಿ ಮಿಠಾಯಿ ಮಾಡಬೇಕು ಅಂತ ಈಗ ತುಪ್ಪ ಹಚ್ಚಿಟ್ಕೊಂಡಿದ್ದೀವಿ, ಆ ತಟ್ಟೆಗೆ ಅದನ್ನು ಹಾಕ್ಕೊ. ಈ ಎರಡು ತಟ್ಟೆಗೆ ನಾನು ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ, ತುಪ್ಪವನ್ನು ಸವರಿ ಇಟ್ಕೊಂಡಿದ್ದೀನಿ. ಇದನ್ನು ಒಲೆಯನ್ನು ಆಫ್ ಮಾಡ್ತಾ ನಾವು ಇಲ್ಲಿ ಹಾಕೋಣ. ಇದಕ್ಕೊಂದು ಸ್ವಲ್ಪ, ಇದಕ್ಕೊಂದು ಸ್ವಲ್ಪ. ಇದನ್ನ ಈಗ ಸಮತಟ್ಟು ಮಾಡ್ತೀನಿ. ಫಸ್ಟು ಒಂದು ಹಂತದಲ್ಲಿ ಇದನ್ನು ಮಾಡಿಕೊಂಡು ಆಮೇಲೆ ಇನ್ನೊಂದು ಹಂತದಲ್ಲಿ ಅದನ್ನು ಮತ್ತೆ ಹರಡ್ಬೋದು. ನಮ್ಗೆ ಇದಕ್ಕೆ ಕಡಿಮೆ ಆಯಿತು ಅನಿಸಿದಾಗ ಇದನ್ನು ಸ್ವಲ್ಪ ಎಷ್ಟು ತಟ್ಟೆಗೆ ಎಷ್ಟು ಭಾಗಕ್ಕೆ ಬೇಕೋ ಅಷ್ಟು ಭಾಗಕ್ಕೆ ಮಾತ್ರ ಹರಡ್ಕೊಂಡ್ರೆ ಎರಡಕ್ಕೂ ಸಮ ಮಾಡ್ಕೊಂಬಿಡೋಣ. ತಳ ಸ್ವಲ್ಪ ಸಮ ಆಗಿರುವಂಥ ಒಂದು ತಟ್ಟೆಯನ್ನು ತಗೊಂಡು ನಾನು ಅದಕ್ಕೆ ಹಿಂಗೆ ತಿಕ್ಕೋತೀನಿ.
ಹಾಗೆ ಇದರಲ್ಲೂ ಕೂಡ ನಾವು ಮಾಡ್ಕೋಬೋದು. ಈಗ ಮೇಲಿನ ಭಾಗ ಆರಿದೆ, ನಾವು ಕೈಯಲ್ಲಿ ಕೂಡ ಟಚ್ ಮಾಡ್ಬೋದು. ನಮಗೆ ಅಂಚುಗಳನ್ನೆಲ್ಲ ಸರಿ ಮಾಡ್ಕೊಳ್ಳೋಣ. ಬಾಳೆ ಎಲೆ ಇದ್ದರೆ ತುಂಬ ನೀಟಾಗಿ ಅದನ್ನು ಇಟ್ಟು ಇದ್ರ ಮೇಲೆ ಪ್ರೆಸ್ ಮಾಡ್ಬೋದು. ಇದಕ್ಕೆ ಒಂದು 10 ನಿಮಿಷ ಬಿಟ್ಟು ನಾವು ಮಾರ್ಕ್ ಮಾಡೋಣ. ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಅದನ್ನು ತೆಗೆಯುವಂಥ ಕೆಲಸವನ್ನು ಮಾಡೋಣ. ಓಕೆನಾ? ನೋಡಿ, ಎಸ್, ಈ ಕೊಬ್ಬರಿ ಮಿಠಾಯಿಗಳನ್ನು ನಾವೀಗ ಕತ್ತರಿಸ್ಕೊಳ್ಳೋಕ್ಕೆ ಮಾರ್ಕ್ ಮಾಡಿ ಇಡಬೇಕಿತ್ತು. ನಾನು ಮಾರ್ಕ್ ಮಾಡೋದು ಸ್ವಲ್ಪ ಮರ್ತೆ, ಸ್ವಲ್ಪ ಬೇಗ ಮಾಡಲಿಲ್ಲ. ಈಗ ಮಾಡ್ತಾ ಇದ್ದೀನಿ ಇದನ್ನು. ಹೀಗೆ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಅದನ್ನು ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಆದಷ್ಟು ಸ್ವಲ್ಪ ಸಣ್ಣ ಸೈಜಲ್ಲೇ ಮಾಡಿ, ಯಾಕಂದರೆ ಈಗ ನಾವೆಲ್ಲ ಮೊದಲು ಹೆಂಗೆ ತಿಂತಿದ್ವಿ ಆ ರೀತಿ ತಿನ್ನೋರು ಬಹಳ ಕಡಿಮೆ, ಟೇಸ್ಟ್ ನೋಡಂಗೆ ಇರೋರೇ ಜಾಸ್ತಿ. ಹಾಗಾಗಿ ಒಂದು ಸರಿ ಅವ್ರು ಇದು ಮಾಡಿದ್ಮೇಲೆ ನಮ್ಗೆ ಅದನ್ನ ಮತ್ತೆ ಬಳಸ್ಲಿಕ್ಕೂ ಆಗಲ್ಲ. ತಿನ್ನೋರು ಒಂದಲ್ಲ 4 ಪೀಸ್ ತಿಂದು ಬೇಕಾದ್ರೆ ಆದಷ್ಟು ಸಣ್ಣ ಸಣ್ಣ ಪೀಸ್ಗಳನ್ನು. ಓಕೆ, ನೋಡಿ ಈ ಥರ ಬಂದಿದೆ ಪೀಸ್ಗಳು. ಅಲ್ಲೇ ನಾವು ಮಾರ್ಕ್ ಎಲ್ಲಿ ಮಾಡಿದ್ದೀವಿ ಅಲ್ಲೇ ನಾವು ಇದನ್ನು ಓಪನ್ ಮಾಡ್ಕೋಬೋದು. ಎಸ್, ಇದನ್ನು ಕ್ಲೀನಾಗಿ ನಾವು ಇದು ತಿಂದರೆ ತೀರಾ ಒಣ ಇರಲ್ಲ, ಸ್ವಲ್ಪ ರಸರಸವಾಗಿ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿದೆ. ಹಾಗಿರೋದನ್ನು ತಟ್ಟೆಯಲ್ಲಿ ಜೋಡಿಸ್ಕೊಂಬಿಡೋಣ. ನೀಟಾಗಿ ಒಂದು ಡಬ್ಬದಲ್ಲಿ ನಾವು ಜೋಡಿಸ್ಕೊಂಡ್ಬಿಟ್ರೆ ಬೇಕಾದಾಗ ಬಳಸ್ಕೋಬೋದು. ನೀವಾಗಿ ಪೀಸಸ್ ಬರುತ್ತೆ. ಈಗಂದರೆ ಇನ್ನೂ ಒಂದು ನಿಮಿಷ ಬೇಗ ತೆಗೆದಿದ್ರೆ ಇನ್ನೂ ಚೆನ್ನಾಗಿ ಪೀಸಸ್ ಬರೋದು.
ಇವನ್ನೆಲ್ಲ ಜೋಡಿಸ್ಕೊಂಡ್ಬಿಡೋಣ. ನೋಡಿ, ಕಾಯಿಪಾಕ ರೆಡಿಯಾಗಿದೆ. ಒಳ್ಳೆ ಪೀಸಸ್ ಬಂದಿದೆ. ಇದನ್ನು ಎತ್ತಿಟ್ಕೊಂಡು ಒಂದು ವಾರದವರೆಗೆ ತಿನ್ಬೋದು.